ಎಸ್ ವೀಕ್ಷಕರೇ, ಸದ್ಯದ ಅಪ್ಡೇಟ್ಸ್ ಏನಿದೆ ಅಂತ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಹಾರಾಷ್ಟ್ರ ಅಸೆಂಬ್ಲಿ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿ ಮೈತ್ರಿಕೂಟ ಪ್ರಚಂಡ ಬಹುಮತವನ್ನು ಗಳಿಸ್ತಾ ಇದೆ. ಎಕ್ಸಿಟ್ ಪೋಲ್ ಇಲ್ಲೂ ಕೂಡ ತಪ್ಪು ಅಂತ ಸಾಬೀತಾಗಿದೆ. ಇಲ್ಲಿ ಬಹುತೇಕ ಎಕ್ಸಿಟ್ ಪೋಲ್ಗಳು ಮಹಾಯುತಿ ಗೆಲ್ಲೋದಾಗಿ ಹೇಳಿದ್ರು ಕೂಡ ಇಷ್ಟು ದೊಡ್ಡ ಪ್ರಮಾಣದ ಗೆಲುವನ್ನು ಯಾರೂ ಕೂಡ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಸ್ವತಃ ಬಿಜೆಪಿ ಕೂಡ ಇದನ್ನ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ವಿಪಕ್ಷನೇ ಇಲ್ಲದೆ ಇರೋ ಹಾಗೆ ಬಿಜೆಪಿ ಮೈತ್ರಿಕೂಟ ಈಗ ಮಹಾಯುತಿ ಮಹಾವಿಜಯದ ಕಡೆಗೆ ಸಾಗ್ತಾ ಇದೆ. 228 ಶಾಸಕರ ಸಂಖ್ಯಾಬಲದ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಮತ ಎಣಿಕೆ ಪ್ರಗತಿಯಲ್ಲಿದ್ದು, ಬಿಜೆಪಿ ನೇತೃತ್ವದ ಮಹಾಯುತಿ ಒಕ್ಕೂಟವು ಪ್ರಚಂಡ ಮುನ್ನಡೆಯನ್ನು ಸಾಧಿಸಿ 220 ಸೀಟುಗಳನ್ನು ದಾಟಲಿದೆ ಅಂತ ಅಂದಾಜು ಮಾಡಲಾಗಿದೆ. ಮಹಾವಿಕಾಸ್ ಅಘಾಡಿ ಅಂದ್ರೆ MVA ಮೈತ್ರಿಕೂಟ ಸುಮಾರು 55 ಸೀಟ್ಗಳಲ್ಲಿ ಮಾತ್ರ ಮುನ್ನಡೆಯನ್ನು ಸಾಧಿಸಿದೆ. ಉದ್ಧವ್ ಠಾಕ್ರೆ, ಶರದ್ ಪವಾರ್ ಮತ್ತು ರಾಜ್ಯದಲ್ಲಿ ಇಂಡಿಯಾ ಮೈತ್ರಿಕೂಟದ ಭವಿಷ್ಯದ ಬಗ್ಗೆನೇ ಈಗ ಚರ್ಚೆ ಶುರುವಾಗ್ಬಿಟ್ಟಿದೆ. ಅಷ್ಟು ಹೀನಾಯವಾಗಿ ಸೋಲು ಅನುಭವಿಸುವಂತಹ ಹಾದಿಯಲ್ಲಿದೆ MVA ಅಥವಾ ಇಂಡಿಯಾ ಮೈತ್ರಿಕೂಟ. ಮಹಾಯುತಿಯ ಪ್ರಚಂಡ ಪ್ರದರ್ಶನಕ್ಕೆ ಹಲವಾರು ಅಂಶಗಳು ಕೊಡುಗೆ ನೀಡಿರುವುದಾಗಿ ಈಗ ರಾಜಕೀಯ ತಜ್ಞರು ವಿಶ್ಲೇಷಣೆಯನ್ನು ನಡೆಸುತ್ತಿದ್ದಾರೆ. ಮಹಿಳೆಯರಿಗೆ ಈ ನೇರ ಹಣಕಾಸು ವರ್ಗಾವಣೆಯನ್ನು ಒಳಗೊಂಡಂತಹ ಲಾಡ್ಕಿ ಬಹಿನ ಯೋಜನೆಯು ಮಹಿಳಾ ಮತದಾರರನ್ನ ಮಹಾಯುತಿ ಕಡೆಗೆ ಎಳೆ ತಂದಿರುವ ಹಾಗೆ ಕಾಣಿಸ್ತಾ ಇದೆ. 3 ತಿಂಗಳ 7,500 ರೂಪಾಯಿ ಹಣ ಅಕೌಂಟಿಗೆ ಬಂದದ್ದು ಪತಿಯರ ದುಡ್ಡನ್ನ ಅವಲಂಬಿಸದೆ ಜೀವನ ನಡೆಸುವಂತ ಭರವಸೆಯನ್ನ ಮಹಿಳೆಯರಿಗೆ ಆ ಒಂದು ಯೋಜನೆ ನೀಡಿರಬಹುದು. ಹೆಚ್ಚುವರಿಯಾಗಿ ಮೀಸಲಾತಿ ವಿವಾದದ ಹೊರತಾಗಿಯೂ ಕೂಡ ಮರಾಠ ಮತಗಳು ಮಹಾಯುತಿಯ ಕಡೆಗೆ ಬರೋದ್ರ ಜೊತೆ ಜೊತೆಗೇನೆ ಹಿಂದೂ ಮತ ಕ್ರೋಢೀಕರಣ ಕೂಡ ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತೆ ಕಾಣಿಸ್ತಾ ಇದೆ. ಇನ್ನು ಶಿಂದೆ ನೇತೃತ್ವದ ಶಿವಸೇನೆ ಮತ್ತೆ NCP Ajit Pawar ಬಣಗಳು ತಮ್ಮ ಪ್ರತಿಸ್ಪರ್ಧಿ ಬಣಗಳನ್ನ ಮೀರಿಸಿವೆ. ನಿಜವಾದ NCP ಹಾಗೂ ಶಿವಸೇನೆ ಯಾವುದು ಅನ್ನೋದಕ್ಕೆ ಕಳೆದ ಲೋಕಸಭೆ ಚುನಾವಣೆ ವೇಳೆ ಉತ್ತರ ಸಿಕ್ಕಿರಲಿಲ್ಲ ಅನ್ನುವಂಥ ಸಂದೇಶವನ್ನ ಇದೀಗ ಶಿಂಧೆ ಸೇನೆ ಮತ್ತೆ ಅಜಿತ್ ಪವಾರ್ ಅವರ NCPಗಳು ಪ್ರದರ್ಶನವನ್ನ ನೀಡ್ತಾ ಇದೆ. ಇದಕ್ಕೆ ವ್ಯತಿರಿಕ್ತವಾಗಿ ತಳಮಟ್ಟದ ಸಂಘಟನೆಯ ಕೊರತೆಯೊಂದಿಗೆ ಕಾಂಗ್ರೆಸ್ನ ದೌರ್ಬಲ್ಯಗಳು ಸ್ಪಷ್ಟವಾಗಿ ಎದ್ದು ಕಂಡಿವೆ. ಲೋಕಸಭೆ ಚುನಾವಣೆಯಲ್ಲಿ ಮಹಾರಾಷ್ಟ್ರದ ನಂಬರ್ 1 ಪಕ್ಷವಾಗಿ ಮೂಡಿಬಂದಿದ್ದಂತಹ ಕಾಂಗ್ರೆಸ್ ಈಗ ಹೀನಾಯವಾಗಿ ಸೋತಿದೆ. ಕೇವಲ 8 ರ್ಯಾಲಿಗಳೊಂದಿಗೆ ಮಹಾರಾಷ್ಟ್ರದಲ್ಲಿ ರಾಹುಲ್ ಗಾಂಧಿಯವರ ಸೀಮಿತ ಪ್ರಚಾರವು ಪಕ್ಷಕ್ಕೆ ಸಾಕಾಗಲಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. 2024ರ ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಮಹಾರಾಷ್ಟ್ರದಲ್ಲಿ ಗಮನಾರ್ಹ ಮುನ್ನಡೆ ಸಾಧಿಸಿದಂತಹ ಇಂಡಿಯಾ ಮೈತ್ರಿಕೂಟ ತನ್ನ ಯಶಸ್ಸನ್ನ ಈ ಬಾರಿ ಪುನರಾವರ್ತಿಸೋದ್ರಲ್ಲಿ ದೊಡ್ಡ ವೈಫಲ್ಯವನ್ನ ಕಂಡಿದೆ. 2024ರ ಲೋಕಸಭೆ ಚುನಾವಣೆಯಲ್ಲಿ 63 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದಂತಹ ಕಾಂಗ್ರೆಸ್ ಈಗ 19 ಕುಸಿದಿದೆ. ಲೋಕಸಭೆ ಚುನಾವಣೆಯಲ್ಲಿ 79 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾತ್ರ ಮುನ್ನಡೆ ಸಾಧಿಸಿದಂತಹ ಬಿಜೆಪಿ 126ಕ್ಕೇರಿದೆ. ಲೋಕಸಭೆ ಚುನಾವಣೆಯಲ್ಲಿ 57 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದಂತಹ ಉದ್ಧವ್ ಸೇನೆ 19 ಕುಸಿದಿದೆ. ಲೋಕಸಭೆ ಚುನಾವಣೆಯಲ್ಲಿ 40 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾತ್ರ ಮುನ್ನಡೆಯನ್ನು ಸಾಧಿಸಿದಂತಹ ಶಿಂದೆ ಶಿವಸೇನೆ ಈಗ 54ಕ್ಕೇರಿದೆ. ಲೋಕಸಭೆ ಚುನಾವಣೆಯಲ್ಲಿ 33 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸಿದಂತಹ ಶರದ್ ಪವಾರ್ NCP 13ಕ್ಕೆ ಕುಸಿದಿದೆ. ಲೋಕಸಭೆ ಚುನಾವಣೆಯಲ್ಲಿ 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾತ್ರ ಮುನ್ನಡೆಯನ್ನು ಸಾಧಿಸಿದಂತಹ ಅಜಿತ್ ಪವಾರ್ NCP 38ಕ್ಕೇರಿದೆ.
ಈ ಅಂಕಿಅಂಶಗಳು ಲೋಕಸಭೆ ಚುನಾವಣೆ ಹಾಗೆ ಅಸೆಂಬ್ಲಿ ಚುನಾವಣೆಯ ಫಲಿತಾಂಶದ ಅಂತರ ಎಷ್ಟು ದೊಡ್ಡದಿದೆ ಅನ್ನೋದನ್ನು ತೋರಿಸ್ತಾ ಇವೆ. ಲೋಕಸಭೆ ಗೆಲುವಿನ ನಂತರ 3 ತಿಂಗಳ ಕಾಲ ಇಂಡಿಯಾ ಮೈತ್ರಿಕೂಟ ಏನೂ ಮಾಡಿಲ್ಲ ಅಂತ ರಾಜಕೀಯ ತಜ್ಞರು ಹೇಳ್ತಾ ಇದ್ದಾರೆ. ಮಹಾಯುತಿ ತನ್ನ ಮುನ್ನಡೆಯನ್ನು ಭದ್ರಪಡಿಸಿಕೊಂಡ್ರೆ ದೇವೇಂದ್ರ ಫಡ್ನವೀಸ್ ಸಂಭಾವ್ಯ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಹೊರಹೊಮ್ತಾ ಇದ್ದಾರೆ. ಈ ನಡುವೆ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಬಿಜೆಪಿ ಅದಾನಿ ಹಣವನ್ನ ಬಳಸಿದೆ ಅಂತ ಸಂಜಯ್ ರಾವುತ್ ಆರೋಪ ಮಾಡಿದ್ದಾರೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಅಂತ ಶಿವಸೇನೆ ಉದ್ಧವ್ ಬಣ ಆರೋಪ ಮಾಡಿದೆ. ಶಿವಸೇನೆ ಎಲ್ಲಾ ಶಾಸಕರು ಗೆಲ್ಲೋದು ಹೇಗೆ, ಏನೋ ತಪ್ಪಾಗಿದೆ, ಈ ಫಲಿತಾಂಶಗಳು ಜನರ ಆದೇಶ ಅಲ್ಲ ಅಂತ ಸಂಜಯ್ ರಾವುತ್ ಹೇಳಿದ್ದಾರೆ. ಕಾಂಗ್ರೆಸ್ ಕಡೆಯಿಂದ ಈವರೆಗೂ ಈ ರೀತಿ ಯಾವುದೇ ಆರೋಪಗಳು ಕೇಳಿಬಂದಿಲ್ಲ. ಈಗ ಬಂದಿರುವಂತಹ ಮುನ್ನಡೆ ಬದಲಾಗುವಂಥ ಸಾಧ್ಯತೆ ಕೂಡ ಇಲ್ಲ. ಇದು MVA ಮತ್ತು ಇಂಡಿಯಾ ಮೈತ್ರಿಕೂಟಕ್ಕೆ ಗಮನಾರ್ಹ ಹಿನ್ನಡೆಯನ್ನು ಸೂಚಿಸುತ್ತೆ. ಮೈತ್ರಿಕೂಟದ ಕಾರ್ಯತಂತ್ರ ಮತ್ತು ಏಕತೆಯ ಬಗ್ಗೆನೇ ಪ್ರಶ್ನೆಗಳೆತ್ತುತ್ತೆ. 2024ರ ಲೋಕಸಭೆ ಚುನಾವಣೆಯ ಹಿನ್ನಡೆಯ ಬಳಿಕ ಬಿಜೆಪಿಗೆ ಮಹಾರಾಷ್ಟ್ರದ ಈ ಫಲಿತಾಂಶ ಬಹಳ ದೊಡ್ಡ ನೈತಿಕ ಬಲ ನೀಡಲಿರೋದು ಖಚಿತವಾಗಿದೆ. ಇದಿಷ್ಟು ಇವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ, ಮತ್ತಷ್ಟು ಅಪ್ಡೇಟ್ಸ್ನ ನಾವು ಕೊಡ್ತಾ ಇರ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.